ಬೊಂಬೈ ಮಿಠ ಅಂತ ಬರ್ತಾ ಹೋದಲ್ಲ, ಆ ಬೊಂಬೈ ಮಿಠದವರು ತಗೊಳ್ಳೋದಿಲ್ಲ. ಇದನ್ನು ಎಚ್ಚರ. ನಾವು ಒಕ್ಕಟ್ಟಾಗಬೇಕು, ರೈತರಾದವ್ರು ನಾವು ಒಕ್ಕಟ್ಟಾಗಬೇಕು. ನಾವು ಗಟ್ಟಿಯಾಗಿ ನಿಂತೇವೆ ಅಂದ್ರೆ ಮ್ಯಾಗಿಂದ ಭಗವಂತನೇ ಬರ್ತಾನೆ, ಅವ ಬರೋದೇನು ಪರ್ಸೆಂಟ್? ಹೌದಲ್ಲ? ಅವ ಬರೋದೇನು? ನೀವು ನೀವು ಓಟ್ ಹಾಕಿ ಅವನಿಗೆ ಅಧಿಕಾರ ಕೊಟ್ಟಿರಿ, ನೀವು ಓಟ್ ಹಾಕಿ ಅವನಿಗೆ ಅಧಿಕಾರ ಕೊಟ್ಟಿರಿ, ನೀವು ಫ್ಯಾಕ್ಟ್ರಿ ನಿರ್ಮಾಣ ಮಾಡ್ಲಿಕ್ಕ ಸೌಕರ್ಯ ಮಾಡಿರಿ, ಶ್ರೀಮಂತನ ಮಾಡಿರಿ, ಹೌದಲ್ಲ? ಎಲ್ಲವೂ ನಿಮ್ಮ ಕೈಯಾಗದ. ಗುಬ್ಬಿಯನ್ನ ಕೈಯಾಗಿ ಹಿಡ್ಕೊಂಡು ರೈತ ಒಂದು ಕತೆ ಹೇಳ್ತಾ ಇದ್ದಾನ, ಗುಬ್ಬಿಯನ್ನ ಕೈಯಾಗಿ ಹಿಡ್ಕೋಬೇಕಂತ. ಕೈಯಾಗಿ ಹಿಡ್ಕೊಂಡು ಒಬ್ಬನಿಗೆ ಬಂದು ಪ್ರಶ್ನೆ ಮಾಡ್ತಾನ. ಏನು ಪ್ರಶ್ನೆ ಮಾಡ್ತಾನ? ಈ ಗುಬ್ಬಿ ಸತ್ತದ ಜೀವಂತದ ಅಂತೇಳಿ. ಜೀವಂತದ ಅಂತಂದ್ರೆ ಹಿಚಿಕಿ ಕೊಲ್ತಾನಲ್ಲೇ. ಜೀವಂತದ ಅಂದ್ರೆ ಹಿಚಿಕಿ ಕೊಲ್ತಾನ, ಅದು ಸತ್ತದ ಅಂತಂದ್ರೆ ಹಾರಿಸಿ ಬಿಡ್ತಾನ, ಹೌದಲ್ಲ? ಈ ವಿಚಾರದಲ್ಲಿ ರೈತರ ಜೊತೆಗೆ ರೈತರ ಜೊತೆಗೆ ನಾವು ಆಟ ಆಡೋದು ಎಷ್ಟು ಸರಿ, ಎಷ್ಟು ಸರಿ? ನಾವು ಗಟ್ಟಿ ಆಗಬೇಕು, ನಾವು ಗಟ್ಟಿ ಆಗಬೇಕು. ಗಟ್ಟಿ ಆದಾಗಲೇ ಸುಖ ಸಿಗ್ತದೆ. ಗಟ್ಟಿ ನಿರ್ಧಾರ ತಗೊಂಡಾಗಲೇ ಭಗವಂತ ಮ್ಯಾಗಿಂದ ಬಂದು ನಿಮ್ಮ ನಿಮ್ಮ ಪ್ರಶ್ನೆಗೆ ಅವ ಉತ್ತರ ಕೊಡ್ತಾನೆ, ಭಗವಂತ ಬರ್ತಾನೆ. ಇವ್ರು ಯಾರು ಬರೋದು ಹೇಳ್ರಲ್ಲ, ಹೌದಲ್ಲ? ಅದಕ್ಕಾಗಿ ಬಹುಶಃ ನಮ್ಮ ಉತ್ತರ ಕರ್ನಾಟಕದೊಳಗೆ ಇದು ನಾವು ನೋಡ್ಲಿಕ್ಕಾಗಿ ಒಂದು ದೊಡ್ಡ ಹೋರಾಟ ಅಂತಂದ್ರೆ ತಪ್ಪಾಗಲಿಕ್ಕಿಲ್ಲ. ದೊಡ್ಡ ಹೋರಾಟ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಯಾಕೆ ದೊಡ್ಡ ಹೋರಾಟ? ಯಾಕೆ ನಾಲ್ಕೈದು ದಿನ ಐತಿ ಹೋರಾಟ ಬಂತು ಅಂತಂದ್ರ, ಶಿವನಪ್ಪ ಪೂಜಾರಿ ಅವರು ಮತ್ತು ನಮ್ಮ ಶಶಿಕಾಂತ ಗುರೂಜಿ ಅವರು ಅವರ ಟೀಮ್ ಅಷ್ಟೊಂದು ಗಟ್ಟಿಯಾದ ಅಂತೇಳಿ ನಾಲ್ಕೈದು ದಿನಕ್ಕೆ ಬಂದದಿಲ್ಲಿ, ಐದು ದಿನಕ್ಕೆ ಬಂದದ. ಅವರು ಏನಾರು ಹೊಯ್ದಾಡುವಂತವ್ರು ಇದ್ರು ಅಂದ್ರ ಬಹುಶಃ ಹಿಂದೆ ಹೋರಾಟಗಳಾಗ್ಯಾವ, ಹಿಂದೆ ಸಾಕಷ್ಟು ಹೋರಾಟಗಳಾಗ್ಯಾವ. ಬಹುಶಃ ನಾವು ಲೈವ್ ನೋಡ್ತಾ ಇದ್ದೇವೆ ದಿನ, ಎಷ್ಟೋ ಮಂದಿ ಹೋರಾಟಗಳನ್ನು ಮಾಡಿದಾರಂತ. ಹೋರಾಟ ಮಾಡುವಾಗ ಫ್ಯಾಕ್ಟರಿ ಮಾಲಕರು ಹಿಂದಿಂದ ಸುಟಿಕೇಸು ಕೊಟ್ಟಾಗ ಆ ಏನವರು ಜವಾಬ್ದಾರಿ ತಗೊಂಡಿದ್ರಲ್ಲ, ಮುಂದಾಳತ್ವದ ಜವಾಬ್ದಾರಿ ತಗೊಂಡವ್ರು ಎಷ್ಟೋ ಜನ ಬಿಟ್ಟು ಹೋಗ್ಯಾರ. ಇವ್ರ ಅಂತವ್ರಲ್ಲ, ಇವ್ರು ಗಟ್ಟಿಯಾಗಿ ನಿಂತಾರಂತೆ ಐದು ದಿನ ಹೋರಾಟಕ್ಕೆ ಬಂದದಿದೆ.
ಇವರು ಗಟ್ಟಿಯಾಗಿ ನಿಂತಿದ್ದಾರೆ, ನಿಮಗೆ ನ್ಯಾಯ ಕೊಡಿಸೇ ಕೊಡಿಸುತ್ತಾರೆ. ಒಂದು ಮಾತು ಹೇಳಕ್ಕೆ ಬಯಸ್ತಾ ಇದ್ದೇನೆ, ಉತ್ತರ ಕರ್ನಾಟಕದಲ್ಲಿ ಊರಿಗೊಂದು ಮಠಗಳದಾವ, ಉತ್ತರ ಕರ್ನಾಟಕದೊಳಗೆ ಊರಿಗೊಂದು ಮಠಗಳದಾವ. ನಾವು ನಿಮ್ಮ ಜೊತೆಗೆ ಬರ್ತೇವೆ, ನೀವೆಲ್ಲಿ ಹೋಗ್ತೀರಿ ನಿಮ್ಮ ಜೊತೆಗೆ ಬರ್ತೇವೆ ನಾವು. ನಮಗೆ ಯಾರು ಹೆಂಡ್ರಿಲ್ಲ, ಮಕ್ಕಳಿಲ್ಲ, ಏನೂ ಇಲ್ಲ. ನೀವು ಕಾಳಜಿ ಮಾಡಬೇಡ್ರಿ, ನಾವು ನಿಮ್ಮ ಜೊತೆಗೆ. ನೀವು ಯಾರೋ ವಿಷ ತಗೋಬೇಡ್ರಿ, ಯಾರೋ ಕಷ್ಟಕ್ಕೀಡಾಗಬೇಡ್ರಿ. ಈಗೇನು ಕೂತಿರಲ್ಲ, ಇದೇ ಬಹಳ ಒಂದು ಗಟ್ಟಿಯಾದ ನಿರ್ಧಾರ. ನೀವು ಬಹಳ ಗಟ್ಟಿಯಾದ ನಿರ್ಧಾರ. ಯಾರು ವಿಷ ಕೊಡಲಿಕ್ಕೆ ಹೋಗಬೇಡ್ರಿ, ಯಾವ ನಿರ್ಧಾರಗಳನ್ನ ಅಂತ ತಗೋಬೇಡ್ರಿ. ನಿಮ್ಮ ಜೊತೆಗೆ ನಾವು ಅದೇವು. ಉತ್ತರ ಕರ್ನಾಟಕದ ಊರಿಗೊಂದು ಮಠಗಳಿದಾವ, ಊರಿಗೊಂದು ಮಠಗಳು. ಬಹುಶಃ ಇವತ್ತು ಶಶಿಕಾಂತ ಗುರುಜಿಯವರು ಒಂದೇ ಒಂದು ಕರೆ ಕೊಟ್ಟ ನೀವೆಷ್ಟು ಕೂಡಿರಲ್ಲ, ಇದಕ್ಕಿಂತ ಹತ್ತು ಪಟ್ಟು ಕಾವಿದಾರಿಗಳು ಕೂಡಿ ಬರ್ತಾರೆ. ಕಾವಿದಾರಿಗಳು ಕೂಡಿ ನಿಮಗೆ ಶಕ್ತಿ ತುಂಬ್ತಾರ. ನೀವೇನು ಮಾಡೋದು ಬೇಡ, ನೀವು ಹಲಿಗೆ ಬಾರಿಸೋದು ಬೇಡ, ದಿಮಡಿ ಬಾರಿಸೋದು ಬೇಡ, ಏನೂ ಬೇಡ. ಮಠಾಧೀಶರು ಬರೋಕ್ಕಿಂತ ಮೊದಲು ಅವ್ರು ಏನಾದರೂ ಬಂದ್ರು ಅವ್ರ ಮನೆ ಉದ್ಧಾರ ಆಗ್ತದೆ. ಮಠಾಧೀಶರು ಬರೋಕ್ಕಿಂತ ಮೊದಲು ಅವ್ರು ಏನಾದರೂ ಬಂದ್ರೆ ಅವ್ರ ಮನೆ ಉದ್ಧಾರ ಆಗ್ತದ. ಇಲ್ಲ ಅಂತಂದ್ರೆ ನಿಮ್ಮ ಕಣ್ಣು ಮುಂದೆ ಅವರ ರೊಟ್ಟಿ ನಾಯಿ ತಿನ್ನೋದಿಲ್ಲ. ಇದನ್ನು ಎಚ್ಚರ ಮಾಡಿ. ಯಾಕ ಅನ್ನದಾತನ ಶಾಪ ಸಾಮಾನ್ಯ ಅಲ್ಲದು. ಜಗತ್ತಕ್ಕೆ ಅನ್ನ ಕೊಡುವಂತವನಿಗೆ ಕಣ್ಣೀರು ಹಾಕಿಸಲಿಕ್ಕೆ ಮನಸ್ಸು ಮಾಡಬೇಡಿ. ನಿಮಗೆ ಅಧಿಕಾರ ಕೊಟ್ಟವರು ಅವರೇ. ಅಧಿಕಾರಕ್ಕಾಗಿ ಬಡಿದಾಡ್ತಾ ಇದೀರಲ್ಲ, ಕುರ್ಚಿಗಾಗಿ ಬಡಿದಾಡ್ತಾ ಇದೀರಿ. ರೈತರು ಏನು ಮಾಡ್ತಾರೋ ಅನ್ನೋದು ಗೊತ್ತಿಲ್ಲ ನಿಮಗೆ. ನನಗೆ ಆ ಕುರ್ಚಿ ಬೇಕು. ಅದಕ್ಕೆ ಶರಣರೊಂದು ಮಾತು ಹೇಳ್ತಾ ಇದ್ದಾರ, ಕೊಟ್ಟ ಕುದುರೆ ಏರಲರಿಯದೆ ಮತ್ತೊಂದು ಕುದುರೆ ಬಯಸುವವನು ವೀರನೂ ಅಲ್ಲ ಧೀರನೂ ಅಲ್ಲ ಅಂತ. ಕೊಟ್ಟ ಕುದುರೆ ಅನ್ನೋದು ಅದನ್ನು ಏರು ಏರಿ ನಿಭಾಯಿಸ್. ಮತ್ತೊಂದು ಕುದುರೆ ಬೇಕು, ನನಗೆ ಈ ಕುದುರೆ ಬೇಡ, ನನಗೆ ಆ ಕುದುರೆ ಬೇಕಾಗಿತ್ತು, ಸರಿ ಅಲ್ಲದು. ಏನು ನಮ್ಮ ರೈತ ದೇವರುಗಳು ಕೊಟ್ಟಾರ ನೋಡು, ಆ ಕುದುರೆಯನ್ನ ನೀ ಬಯಸು, ಆ ಕುದುರೆ ಮೇಲೆ ಒಂದು ಐದು ವರ್ಷ ಸವಾರಿ ಮಾಡು. ನನಗೆ ಮತ್ತೊಂದು ಬೇಕು ಮತ್ತೊಂದು ಬೇಕು ಅಂತ ಹೇಳಿ ಕುರ್ಚಿಗಾಗಿ ಬಡದಾಡ್ಲಕತ್ತಾರ ಅವರು. ನಿಮ್ಮದು ನೋಡ್ಲಕತ್ತಿಲ್ಲ ಅವರು. ನನಗೆ ಅದು ಬೇಕಾಗ್ಯದ, ನನಗೆ ಅದು ಬೇಕಾಗ್ಯದ, ಇದು ಬೇಕಾಗ್ಯದ ಅಂತ ಕುರ್ಚಿಗಾಗಿ ಬಡದಾಡ್ಲಕತ್ತಾರ. ಪುಣ್ಯಾತ್ಮರೇ, ನಮ್ಮ ರೈತ ದೇವರುಗಳು ಏನದಾರ, ನಮ್ಮ ಮಣ್ಣಿನ ಮಕ್ಕಳು ಏನದಾರ, ಅವರ ಆಶೀರ್ವಾದ ನಮಗೆ ನಿಮಗಿದ್ರ ನೀವು ಎಂತ ಕುರ್ಚಿ ಮೇಲೆ ಕೂಡಿಸ್ಬೇಕು ಅನ್ನೋದು ರೈತ ಗೊತ್ತದ.
ನಿಮಗೆ ಎಂತ ಕುರ್ಚಿ ಮೇಲೆ ಕುಂಡಿಸ್ಬೇಕು ಅನ್ನೋದು ರೈತ ಗೊತ್ತದ. ನಮ್ಮ ರಾಜ್ಯದಲ್ಲಿ ಇರಲಿ, ಅವ ದೆಹಲಿ ಒಳಗಿರ್ಲಿ, ದಿಲ್ಲಿ ಒಳಗಿರ್ಲಿ, ಇವತ್ತು ಹಳ್ಳಿ ಒಳಗಿರ್ಲಿ, ಆ ರೈತಗ್ ಗೊತ್ತದ ನಿಮ್ಮನ್ನ ಏನು ಮಾಡಬೇಕು ಅನ್ನೋದು. ಬಹುಶಃ ಇಲ್ಲಿ ಯಾವ ಪಕ್ಷ ಇಲ್ಲ, ಯಾವ ಪಾರ್ಟಿ ಇಲ್ಲ, ಪಕ್ಷಾತೀತವಾಗಿ ನಾವೆಲ್ಲರೂ ಕೂಡಿದೆವು, ಮಠಾಧೀಶರು ಕೂಡಿದೆವು. ರೈತ ಬಂಧುಗಳು ಐದು ದಿನ ಪರ್ಯಂತರವಾಗಿ ಇಲ್ಲಿ ಕೂತಿದಾರ. ಅದಕ್ಕೆ ನೀವು ಗಟ್ಟಿ ನಿರ್ಧಾರ ತಗೋರಿ. ಗಟ್ಟಿ ನಿರ್ಧಾರ ತಗೊಂಡ್ರಿ ಅಂತಂದ್ರೆ ನಿಮಗೆ ನ್ಯಾಯ ಸಿಗುತ್ತದೆ. ನೀವೇನು ಮೂರು ಸಾವಿರದ ಐದು ನೂರು ರೂಪಾಯಿ ನಿನ್ನೆ ಒಬ್ಬ ಬಂದಿದ್ದ ರಾತ್ರಿ, ನಿನ್ನೆ ಒಬ್ಬ ಬಂದಿದ್ದ ರಾತ್ರಿ ಬಹುಶಃ ನಮ್ಮ ಸ್ವಾಮಿಗಳಿಗೆ ಯಾರು, ನಮ್ಮ ಶಶಿಕಾಂತ ಗುರುಜಿ ಅವರಿಗೆ ಮತ್ತು ನಮ್ಮ ರಾಜ್ಯಾಧ್ಯಕ್ಷ ಚೋಳಪ್ಪನವರಿಗೆ ಗದ್ದ ತೋಟ ಹಿಡಿಲಿಕ್ಕತ್ತಿದ್ದವ ನೋಡಿರಲ್ಲ. ಅದು ನಾನು ಅಲ್ಲಿ ಮಕಣಾಪುರದ ಕೂತೆ ಲೈವ್ದಾಗ ನೋಡ್ಲಾತಿದ್ದೆ. ನಾ ಮಕಣಾಪುರದ ಕೂತೆ ಲೈವ್ದಾಗ ನೋಡ್ಲಾತಿದ್ದೆ, ನಾನು ಗದ್ದ ತೋಟ ಹಿಡಿಲಿಕ್ಕತ್ತಿದ್ದ. ನೀವು ಬಹಳ ದೇವರದಿರಿ, ನೀವು ಹಂಗದೀರಿ, ನಮ್ಮ ರೈತರು ಹಾದಿ ಮೇಲೆ ಕೂಡಬಾರ್ದು, ಆಟೋನಿಗೆ ಅಪಮಾನ ಕಾಡ್ಲಿಕ್ಕೆ ಮಾನ ಕಾಡ್ಲಾಗತ್ತದ ಅವನಿಗೆ. ಹಾ ಅಲ್ಲ, ನಿನ್ನ ಕೈಯಾಗ ಏನಾಗತ್ತೀರಿ ಆ ರೀತಿ ಮಾತಾಡ್ಲತ್ತೀರಿ ಪುಣ್ಯಾತ್ಮ? ಹೌದಾ? ಎಲ್ಲ ಫ್ಯಾಕ್ಟ್ರಿ ಮಾಲಕರನ್ನ ಕರ್ಕೊಂಡು ಮೀಟಿಂಗ್ ಮಾಡು, ಹೌದಲ್ಲ? ಎಲ್ಲ ಫ್ಯಾಕ್ಟ್ರಿ ಮಾಲಕರನ್ನ ಕರ್ಕೊಂಡು ಮೀಟಿಂಗ್ ಮಾಡು, ಒಂದು ದರ ನಿಗದಿ ಮಾಡು. ಮೂರು ಸಾವಿರದ ಐದುನೂರು ರೂಪಾಯಿ ಕೊಟ್ರೆ ರೈತರು ಹೇಳ್ತಾರೆ ಅಂತ ನಿಗದಿ ಮಾಡು. ನೀ ಆಶ್ವಾಸನೆ ಕೊಟ್ಟು ಹೋದ್ರೆ ನಾಳೆ ನಿನ್ ತೆಗೆದು ಬೇರೆ ಜಿಲ್ಲೆಗೆ ಹಾಕ್ತಾರ. ಏನ್ ಮಾಡೋದಿರಿ? ಮಾಡೋದನ್ನೋದು ಹೇಳ. ಗದ್ದ ತುಟಿ ಹೋದವರಿಗೆ ನಂಬಬೇಡ್ರಿ. ಯಾವ ಯಾವ ಫ್ಯಾಕ್ಟ್ರಿ ಮಾಲಕದ ನೋಡು ಅವನೇ ಬರಬೇಕು, ಅವನೇ ಬಂದು ನಾ ಇಷ್ಟು ಕೊಡ್ತೀನಿ ಅಂತೇಳಿ. ಒಬ್ಬಲ್ಲ, ಬಹುಶಃ ಬೆಳಗಾವಿ ಜಿಲ್ಲೆ ಒಳಗೆ, ಬಾಗಲಕೋಟೆ ಜಿಲ್ಲೆ ಒಳಗೆ, ಎಷ್ಟೋ ಜಿಲ್ಲೆ ಒಳಗೆ ಹತ್ತತ್ತು ಇಪ್ಪತ್ತು ಇಪ್ಪತ್ತು ಫ್ಯಾಕ್ಟ್ರಿಗಳದಾವ, ಮೂವತ್ತು ಫ್ಯಾಕ್ಟ್ರಿಗಳದಾವಲ್ಲ. ಆ ಫ್ಯಾಕ್ಟ್ರಿಗಳು ಏನ್ ಮಾಡ್ಲಕತ್ತಾರ ಅಂತ ಕೇಳಿದ್ರ ಮೋಜು ಮಜಾ ಮಾಡಕತ್ತಾರ ಅವರು. ಶೆರೆ ಕೊಡೋದು ಮೋಜು ಮಜಾ ಮಾಡಕತ್ತಾರ. ಯಾರಿಂದ? ಅದು ನಿಮ್ಮಿಂದ, ನಿಮ್ಮಿಂದಲೂ. ನೀವು ಇವತ್ತು ಎಚ್ಚರ ಆಗಬೇಕು, ನೀವು ಒಗ್ಗಟ್ಟಾಗಬೇಕು, ನೀವು ಗಟ್ಟಿ ನಿರ್ಧಾರ ತಗೋಬೇಕು. ಇಲ್ಲಿ ಬಂದು ಅಪ್ಪಕೊಂಡ್ರದು ಮಗ ಒಂದು ಟ್ರ್ಯಾಕ್ಟರ್ ಕಬ್ಬು ತಗೊಂಡು ನೀವು ಹೋಗೋದು ಏನಾದ್ರೂ ಮಾಡಿದ್ರೆ ನಿಮಗೆ ಶಕ್ತಿ ಬರೋದಿಲ್ಲ. ಹೌದಲ್ಲ? ಅಪ್ಪ ಆದವನಿಗೆ ಕೆಲಸ ಇರೋದಿಲ್ಲ ಮನ್ಯಾಗ. ಅಲ್ಲಿ ಹೋಗ್ರಪ್ಪ ಗುರ್ಲಾಪುರ ತ್ರಾಸನಾಗ ಅಪ್ಪಗಳು ಬಂದು ಇಲ್ಲಿ ಕೊಡೋದು, ಮಕ್ಕಳು ಕಬ್ಬು ಕರ್ಕೊಂಡು ಹೋಗಿ ಫ್ಯಾಕ್ಟ್ರಿ ಕೊಡೋದು. ಶಕ್ತಿ ಹೆಂಗ್ ಬರ್ತದೆ? ಆ ಶಕ್ತಿ ಬರಬೇಕು ಅಂತಂದ್ರ ನಿಷ್ಠಾವಂತರಾಗಿ ದುಡಿರಿ, ನಿಮಗೆ ಶಕ್ತಿ ಬರ್ತದೆ. ನೀವು ಹಾಕಿರ್ತಕ್ಕಂಥ ಏನು ಒಂದು ಪಣ ಅದಲ್ಲ, ಮೂರು ಸಾವಿರದ ಐದುನೂರು ರೂಪಾಯಿ ಕೊಡಬೇಕು, ನೀ ಅಲ್ಲ ನಿಮ್ಮ ಅಪ್ಪನೂ ಬಂದು ಕೊಡಬೇಕು ಅಂತೇಳಿ ಗಟ್ಟಿ ನಿರ್ಧಾರ ಮಾಡ್ರಿ.
ಅಂತ ಹೇಳಿ ನಿಮ್ಮ ಜೊತೆಗೆ ಉತ್ತರ ಕರ್ನಾಟಕದ ಪ್ರತಿಯೊಂದು ಮಠಾಧೀಶರು ನಿಮ್ಮ ಜೊತೆಗೆ ನಾವು ಇರ್ತೇವೆ. ನಮ್ಮ ಏನು ಹೆಣ್ಣು ಇಲ್ಲ, ನಮ್ಮ ಏನು ಮಕ್ಕಳು ಇಲ್ಲ, ನಿಮಗಿಂತ ಮೊದಲು ನಮಗೆ ಗುಂಡು ಹಾಕ್ಲಿ ಬಂದು ಯಾರು ಹಾಕೋರಾದ್ರು, ಹೌದಾ? ಯಾರಾದ್ರೂ ಅಂತವ್ರು ಇದ್ರೆ ನಿಮ್ಗಿಂತ ಬಂದು ಮೊದಲು ನಮಗೆ ಹಾಕಲಿ, ನಿಮಗೆ ಬೇಡ. ನಿಮಗೆ ಏನಾದ್ರೂ ಗುಂಡು ಬಡಿಯುವಂತ ಒಂದು ಪರಿಸ್ಥಿತಿ ಇದ್ರೆ ನಿಮ್ಮ ಎದಿ ಮುಂದೆ ಬಂದು ನಾವು ನಿಂದಿರ್ತೇವೆ. ಇದು ಸತ್ಯವಾದ ಮಾತು ಹೇಳ್ತೀನಿ, ನೀವು ಗಟ್ಟಿ ಆಗಬೇಕು. ನೀವು ಗಟ್ಟಿ ಆಗಿದ್ರಿ ಅಂತಂದ್ರೆ ಸರಿ, ನೀವು ಗಟ್ಟಿ ಆಗಲಿಲ್ಲ ಅಂದ್ರೆ ಮಕಣಾಪುರ ಸ್ವಾಮಿ ನಮ್ಮ ಮುಂದೆ ಬಿಡೋದಿಲ್ಲ ಅಂತ ಹಿಡಿದು ಬಿಡ್ತಾರೆ ಅವರು. ಹಾ, ಯಾಕಂತ ಕೇಳಿದ್ರೆ ಚುನಾಪ ಪೂಜಾರಿ ಅವರು, ಶಶಿಕಾಂತ ಗುರುಜಿ ಅವರು ತಮ್ಮ ಮನೆತನಕ್ಕಾಗಿ ಬಡದಾಡ್ಲತ್ತಿಲ್ಲ, ತಮ್ಮ ಸ್ವಾರ್ಥಕ್ಕಾಗಿ ಬಡದಾಡ್ಲಕತ್ತಿಲ್ಲ, ನನ್ನ ರೈತಗಾಗಿ, ನನ್ನ ರೈತ ಬಂಧುಗಾಗಿ, ನನ್ನ ಅಣ್ಣತಮ್ಮರಿಗೆ ಸುಖ ಆಗಲಿ ಅನ್ನುವಂತ ಒಂದು ವಿಚಾರಗಳನ್ನು ಇಟ್ಟುಕೊಂಡು ಇಷ್ಟು ದಿನ ಹೋರಾಟ ಮಾಡ್ತಾ ಇದ್ದಾರೆ. ಇದು ಒಂದೇ ಹೋರಾಟ ಅಲ್ಲ, ನಾನು ನಾಲ್ಕೈದು ವರ್ಷ ಆಯ್ತು ನೋಡಾತಿದ್ದೀನಿ. ಅವರು ಜಿಲ್ಲೆ ಜಿಲ್ಲೆಗೆ, ತಾಲೂಕು ತಾಲೂಕಿಗೆ ಹೋಗಿ ಹೋರಾಟ ಮಾಡ್ತಾ ಇದ್ದಾರ. ಆ ಹೋರಾಟಕ್ಕ ನೀವು ಎಲ್ಲರೂ ಬೆಂಬಲಿಸಬೇಕು ಅನ್ನುವಂಥ ಮಾತುಗಳನ್ನು ಹೇಳ್ತಾ ನನ್ನ ಮಾತಿಗೆ ವಿರಾಮ ತಗೋತಾ ಇದ್ರೆ ಸರ್ವರಿಗೂ ಶರಣಾರ್ಥಿ.
ಗುರುಜಿ ಅವರಿಗೆ ಧನ್ಯವಾದಗಳು. ರಾಯಚೂರು ಜಿಲ್ಲೆಯಿಂದ ದೇವದುರ್ಗ ತಾಲೂಕಿನ ದೇವದುರ್ಗದ ದುರ್ಗಿ ಎಂದು ಹೆಸರು ಪಡೆದಿರ್ತಕ್ಕಂಥ ಶ್ರೀಮತಿ ರೂಪಾ ಶ್ರೀನಿವಾಸ್ ನಾಯ್ಕ ಅವರು ಕೂಡ ಬರ್ತಾ ಇದ್ದಾರೆ. ಜೋರಾಗಿ ಚಪ್ಪಾಳೆ ಮುಖಾಂತರ ಗೌರವ ಸಲ್ಲಿಸಬೇಕಂತ ಹೇಳಿ ಅವ್ರಿಗೆ ಸ್ವಲ್ಪ ದಾರಿ ಬಿಡ್ರಿ ದಯಮಾಡಿ. ರೂಪಾ ಶ್ರೀನಿವಾಸ್ ನಾಯ್ಕ ಅವರು.
ರಾಯಚೂರು ಜಿಲ್ಲೆಯಿಂದ ನಮ್ಮ ರಾಯಚೂರು ಜಿಲ್ಲೆಯ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯ ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ರೂಪಾ ಶ್ರೀನಿವಾಸ್ ನಾಯ್ಕ ಅವರು ಬಂದಿದ್ದಾರೆ. ಸ್ವಲ್ಪ ದಾರಿ ಬಿಡ್ರಿ ಪಾಪ ಅವ್ರಿಗೆ. ಏನ ಏನಾಗ್ಬೇಕಾಯ್ತು ಸರ್? ಏ ತಡಿ ತಡಿ ಕೇಳಂತ ತಡಿ ಕೇಳ ಏನಾಗ್ಬೇಕಾಯ್ತ್ರಿ? ಹಾ ಆಯ್ತು, ನೀವು ತಯಾರಾಗ್ರಿ ಹಿರಿಯರ, ನಾವು ನಿಮ್ಗೆ ಜೊತೆ ಆಯ್ತಾ? ತಾಲೂಕಿಗೆ ಒಂದು ಫ್ಯಾಕ್ಟ್ರಿ ಕೊಡ್ತಾರೆ ಅಂತ ಎಲ್ಲರೂ ಸಹಕಾರ ಕೊಡೋದು. ಜೋರು ಚಪ್ಪಾಳೆ ಹೊಡಿ. ಹಾ,
ಮತ್ತು ಸುರಪುರದ ಸುರಪುರ ತಾಲೂಕಿನ ಭೀಮನಗೌಡರು ಕೂಡ ಬಂದಿರ್ತಾರೆ. ಜೋರಾಗಿ ಚಪ್ಪಾಳೆ ಮುಖಾಂತರ ಅವರಿಗೆ ಸ್ವಾಗತವನ್ನು ಮಾಡಬೇಕಂತೆ.
ಇಲ್ಲಿವರೆಗೆ ಆಶೀರ್ವಚನ ನೀಡಿರ್ತಕ್ಕಂಥ ಮಕಣಾಪುರದ ಸೋಮೇಶ್ವರ ಸ್ವಾಮಿಗಳನ್ನು ಮಾತಾಡಿದ್ರು.